ಓಕೆ, ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ ಎಲ್ಲ ಪಾರ್ಸಲ್ ಕೊಡ್ತಾಯಿದ್ದಾರೆ. ರ್ಯಾಪಿಡೋದಲ್ಲಿ ಇದು ಕಾಮನ್ನು. ಬೈಕ್ ಟ್ಯಾಕ್ಸಿ ಬುಕ್ ಮಾಡ್ತಾರೆ, ಪಾರ್ಸಲ್ ಕೊಡ್ತಾರೆ. ಕಸ್ಟಮರ್ ಪಿಕಪ್ ಮಾಡೋಕ್ಕೆ ಹೋಗುವಷ್ಟರಲ್ಲಿ ಕ್ಯಾನ್ಸಲ್ ಆಗೋಗುತ್ತೆ. ಇಲ್ಲ ಅಂದರೆ ಕಸ್ಟಮರ್ ಹತ್ರ ಹೋದ ತಕ್ಷಣ ಪಾರ್ಸಲ್ ಆರ್ಡ್ರ್ ಕೊಡ್ತಾರೆ. ಎರಡು ಮೂರು ಆರ್ಡ್ರ್ ಹಂಗೆ ಕ್ಯಾನ್ಸಲ್ ಮಾಡಿಬಿಟ್ಟೆ ಇವತ್ತು, ಪಾರ್ಸಲ್ ಆರ್ಡರ್ ತಗೊಂಡು ಹೋಗಲ್ಲ ಅಂತ. ದೊಡ್ಡ ದೊಡ್ಡ ಮೂಟೆ ಎಲ್ಲ ಕೊಡ್ತಾರೆ ಗುರು. ಅದಕ್ಕೆ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿದರೆ ಬೈಕ್ ಟ್ಯಾ ಕುಣಿಸ್ಕೊಂಡು ಹೋಗ್ತೀನಿ ಅಂತೀನಿ, ಇಲ್ಲ ಪಾರ್ಸಲ್ ಆರ್ಡ್ರ್ ತಗೊಂಡು ಹೋಗಲ್ಲ ಅಂತ ಹೇಳಿದ್ದೀನಿ. ಇವತ್ತು ಟೋಟಲ್ಲು ಐದು ಆರ್ಡ್ರ್ ಮಾಡಿದ್ದೀನಿ. ಐದು ಆರ್ಡ್ರಿಂದ ಇನ್ನೂರ ಅರವತ್ತು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಸಂಡೇ ಇವತ್ತೇ ನನಗೆ ವರ್ಸ್ಟ್ ಅಂದರೆ ವರ್ಸ್ಟ್, ಇಷ್ಟೊಂದು ಕಮ್ಮಿ ಅರ್ನಿಂಗ್ಸ್ ಆಗಿರೋದು. ಇವಾಗ ಟೈಮ್ ಬಂದು ಕರೆಕ್ಟಾಗಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಬಂದು ಸಂಡೇ ಸಂಡೇ ನಾಲ್ಕು ಗಂಟೆ ಹದಿನೈದು ನಿಮಿಷ ಆಗಿದೆ. ಇವತ್ತು ಪಾರ್ಟ್ ಟೈಮಲ್ಲಿ ರ್ಯಾಪಿಡೋ ಮತ್ತು ಓಲಾ ಪೋರ್ಟರ್ ಮೂರೂ ಆನ್ ಮಾಡ್ಕೊಂಡಿದ್ದೀನಿ. ಯಾವುದರಲ್ಲಿ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ ನೋಡೋಣ ಅಂತ. ಗಾಡೀಲಿ ಬೇರೆ ಬ್ಯಾಟ್ರಿ ಎಂಬತ್ತ್ಮೂರು ಪರ್ಸೆಂಟ್ ಇದೆ. ನೋಡೋಣ ಯಾವುದರಲ್ಲಿ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ. ಐದು ನಿಮಿಷ ಆಯಿತು ಆನ್ ಮಾಡಿ, ಇನ್ನೂ ಯಾವುದೂ ಆರ್ಡ್ರ್ ಕೂಡ ಬಂದಿಲ್ಲ. ಪೋರ್ಟರು ಮತ್ತು ರ್ಯಾಪಿಡೋ ಎರಡು ಆನ್ ಮಾಡ್ಕೊಂಡಿದ್ದೀನಿ. ಮತ್ತು ರ್ಯಾಪಿಡೋದಲ್ಲಿ ಸಬ್ಸ್ಕ್ರಿಪ್ಷನ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಲಾಂಗ್ ಆರ್ಡ್ರ್ ಸಿಕ್ಕಿದ್ರೆ ಸ್ವಲ್ಪ ಕಮಿಷನ್ ಎಲ್ಲ ಸೇವ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಬನ್ನಿ, ಯಾವ ಥರ ಸಬ್ಸ್ಕ್ರಿಪ್ಷನ್ ತಗೊಳ್ಳೋದು ಅಂತ ತೋರಿಸ್ತೀನಿ ನಿಮಗೆ. ಕೆಲವೊಬ್ಬರಿಗೆ ಆಫರ್ ಇದೆ, ಕೆಲವೊಬ್ಬರಿಗೆ ಆಫರ್ ಇಲ್ಲ. ಲಾಸ್ಟ್ ವೀಕು ನಾನು ನೋಡಿದಾಗ ಟ್ವೆಂಟಿ ನೈನ್ ರುಪೀಸ್ ಇತ್ತು. ಇವಾಗ one day thousand rupees earnings ಮಾಡಿದ್ರೆ ಫಾರ್ಟಿ ನೈನ್ ರುಪೀಸ್ ಪೇ ಮಾಡಿದ್ರೆ ಸಾಕು, ಅದಕ್ಕೆ ಯಾವುದೇ ಥರ ಕಮಿಷನ್ ಇರೋಲ್ಲ. ನೋಡೋಣ, ಇದರಲ್ಲಿ ಒನ್ ಡೇ ತಗೊಳ್ಳೋಣ ಸಾಕು ನಾವು. ಯಾಕಂದರೆ ಪಾರ್ಟ್ ಟೈಮಲ್ಲಿ ಮಾಡ್ತಾ ಇರೋದ್ರಿಂದ ಪಾರ್ಟ್ ಟೈಮಲ್ಲಿ ಏನೂ ಬೇಕಾಗಿಲ್ಲ, ಆದರೂ ತಗೊಳ್ತಾ ಇದ್ದೀನಿ. ನೋಡೋಣ, ಲಾಂಗ್ ಆರ್ಡ್ರ್ ಎಲ್ಲ ಸಿಕ್ಕಿದ್ರೆ ಒಂದು ಸ್ವಲ್ಪ ಕಮಿಷನ್ ಎಲ್ಲ ಸೇವ್ ಆಗುತ್ತಲ್ಲ, ಅದಕ್ಕೆ ಆ ಕಾರಣಕ್ಕೋಸ್ಕರ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸಲ ಟ್ರೈ ಮಾಡೋಣ. ಲಾಸ್ಟ್ ಟೈಮೆಲ್ಲ ಟ್ರೈ ಮಾಡಿದೆ ನೋಡಿ, four eighty six rupees save ಆಗಿದೆ. ಇವಾಗ ಒನ್ ಡೇದು ತಗೊಂಡಿದ್ದೀನಿ, ಆಲ್ರೆಡಿ ಆ್ಯಡ್ ಆಗಿದೆ. ನೋಡೋಣ ಯಾವ ಥರ ಆರ್ಡ್ರ್ ಬರುತ್ತೆ ಸಬ್ಸ್ಕ್ರಿಪ್ಷನ್ ತೊಗೊಂಡ್ಮೇಲೆ ಅಂತ. ಸೆವೆನ್ ಡೇಸ್ಗೆ two forty nine full day ಯಾರಾದ್ರು ಮಾಡೋರಿದ್ದರೆ, ರ್ಯಾಪಿಡೋನೇ ಒಂದನ್ನೇ ಮಾಡೋರಿದ್ದರೆ ಆರಾಮಾಗಿ ಇದು ಅನ್ಲಿಮಿಟೆಡ್ ರೈಡ್ಸ್, ಅನ್ಲಿಮಿಟೆಡ್ ಅರ್ನಿಂಗ್ಸ್ ಮಾಡಿಕೊಂಡು ನೀವು ಅರ್ನಿಂಗ್ಸ್ ಮಾಡ್ಕೋಬೋದು ರ್ಯಾಪಿಡೋದಲ್ಲಿ. ಓನ್ಲಿ ಬೈಕ್ ಟ್ಯಾಕ್ಸಿಗೋಸ್ಕರ. ನೋಡಿ, ನಾನು ಸಬ್ಸ್ಕ್ರಿಪ್ಷನ್ನು ರ್ಯಾಪಿಡೋ ತೊಗೊಂಡಿದ್ದೀನಿ, ಆದರೆ ಓಲಾದಲ್ಲಿ ಆರ್ಡ್ರ್ ಬರ್ತಾಯಿದೆ ಟೂ ಫಾರ್ಟಿ ನೈನ್ ರುಪೀಸ್. ಯಾರೋ ಎಕ್ಸೆಪ್ಟ್ ಮಾಡ್ಕೊಬಿಟ್ರು. ಜೆ ಪಿ ನಗರ್ ಆರ್ಡ್ರ್ ಸಿಕ್ತು, ಮೊದಲನೇ ಆರ್ಡ್ರು. ಐದೂವರೆ ಕಿಲೋಮೀಟ್ರ್ ಡ್ರಾಪ್ ಇದೆ, ಒನ್ ಕಿಲೋಮೀಟ್ರ್ ಪಿಕಪ್ಪು. ಬನ್ನಿ ಪಿಕಪ್ ಮಾಡ್ಕೊಳ್ಳೋಣ. ಕಸ್ಟಮರ್ ಇಲ್ಲೇ ಪಕ್ಕದ ರೋಡಲ್ಲಿದ್ದಾರೆ. ಒನ್ ಪಾಯಿಂಟ್ ಫೋರ್ ಕಿಲೋಮೀಟ್ರ್ ತೋರಿಸ್ತಾ ಇದೆ ಇವಾಗ. ಇಲ್ಲೇ ಯೂ ಟರ್ನ್ ಮಾಡ್ಕೊಬಂದರೆ ಬೇಗ ರೀಚ್ ಆಗ್ಬೋದು.
ಓಕೆ, ಕಸ್ಟಮರ್ ಲೊಕೇಶನ್ ಬಂದಿದ್ದೀನಿ, ಕಾಲ್ ಮಾಡೋಣ ಕಸ್ಟಮರ್ಗೆ. ಹಾಂ, ರ್ಯಾಪಿಡೋ ಮೇಡಮ್. ಹಾಂ, ಓಕೆ, ಕಸ್ಟಮರ್ ಕಾಲ್ ಮಾಡೋಕ್ಕೆ ಮುಂಚೆನೇ ಅವರೇ ರ್ಯಾಪಿಡೋ ಅಂತ ಹೇಳ್ಬಿಟ್ರು. ರೈಡ್ ಸ್ಟಾರ್ಟ್ ಮಾಡೋಣ. Madam, O T P
Six eight six two
ಪಾರ್ಸಲಾ? Okay, ಅಲ್ಲೇ ಪೇ ಮಾಡ್ತಾರೆ ಅಮೌಂಟು. ಅವ್ರ ನಂಬರ್
double seven.
ಒಂದು. ಓಕೆ, ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ ಎಲ್ಲ ಪಾರ್ಸಲ್ ಕೊಡ್ತಾಯಿದ್ದಾರೆ. ರ್ಯಾಪಿಡೋದಲ್ಲಿ ಇದು ಕಾಮನ್ನು. ಬೈಕ್ ಟ್ಯಾಕ್ಸಿ ಬುಕ್ ಮಾಡ್ತಾರೆ, ಪಾರ್ಸಲ್ ಕೊಡ್ತಾರೆ. ಪಾರ್ಸಲ್ಗೆ ಎಕ್ಸ್ಟ್ರಾ ಚಾರ್ಜ್ ಈಸ್ಕೊಂಡೇ ಈಸ್ಕೊಳ್ತೀನಿ ನಾನು, ಯಾಕಂದರೆ ಬಿಡಲ್ಲ. ಅಲ್ಲಿ ಹೋದ್ಮೇಲೆ ಡ್ರಾಪ್ ಲೊಕೇಶನ್ಗೆ ಹೋದ್ಮೇಲೆ ಈಸ್ಕೊಳ್ತೀನಿ. ಯಾಕಂದರೆ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ ಪಾರ್ಸಲ್ನ ಕೊಟ್ಟರೆ ಏನು ಸೇವಿಂಗ್ಸ್ ಅಂದರೆ ಕಸ್ಟಮರ್ಗೆ ಪಾರ್ಸಲ್ ಆರ್ಡ್ರಿಗೆ ಜಾಸ್ತಿ ಬೀಳುತ್ತೆ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಜಾಸ್ತಿ ಬೀಳುತ್ತೆ ಒಂದು ಆರ್ಡ್ರಿಗೆ. ಐದೂವರೆ ಕಿಲೋಮೀಟ್ರಿಗೆ ಇಲ್ಲ ಅಂದರೂ ಪೋರ್ಟರಲ್ಲಿ ನೂರು ರೂಪಾಯಿ ನೂರಿಪ್ಪತ್ತು ರೂಪಾಯಿ ಹಂಗೆ ಬರುತ್ತೆ. ರ್ಯಾಪಿಡೋದಲ್ಲೂ ಅಷ್ಟೇ ನೂರು ರೂಪಾಯಿ ಹತ್ರ ಬರುತ್ತೆ. ಇವರು ಅರವತ್ತು ರೂಪಾಯಿಲೆಲ್ಲ ಸೇವಿಂಗ್ಸ್ ಮಾಡೋಣ ಅಂತ ಅಂದ್ಕೊಂಡು ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ ಕಳಿಸ್ತಾರೆ. ನೋಡೋಣ, ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ ಅಂತ ಹೇಳ್ತೀನಿ ಅಲ್ಲಿ. ಐದು ಪಾಯಿಂಟ್ ತ್ರೀ ಕಿಲೋಮೀಟರ್ಸ್ ಇದೆ, ಅಂದರೆ ಐದೂವರೆ ಕಿಲೋಮೀಟ್ರ್ ಇದೆ. ಬನ್ನಿ, ಡ್ರಾಪ್ ಲೊಕೇಶನಲ್ಲಿ ಸಿಗ್ತೀನಿ ಐಟಮ್ ಕೊಟ್ಬಿಟ್ಟು. ನಾನು ಬೈಕ್ ಟ್ಯಾಕ್ಸಿ ಮಾಡೋಣ ಅಂತ ಬಂದರೆ ಇಲ್ಲಿ ಸಿಕ್ಕಿದ್ದು ಪಾರ್ಸಲ್ ಆರ್ಡರು. ಏನು ಮಾಡೋಕ್ಕಾಗಲ್ಲ, ಯಾವ್ದು ಸಿಗುತ್ತೆ ಅದನ್ನು ಎಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಹೋಗಬೇಕು. ಇದೇ ಪೋರ್ಟರಲ್ಲಿ ಸಿಕ್ಕಿದರೆ ಆರಾಮಾಗಿ ಒಂದೇ ಸಲ ನೂರಿಪ್ಪತ್ತು ರೂಪಾಯಿ ಆಗೋಗ್ತಿತ್ತು. ರೀಚ್ ಆಗಿದ್ದೀನಿ. ಇಲ್ಲಿಗೆ ಬರೋ ಅಷ್ಟರಲ್ಲಿ ಇಪ್ಪತ್ತು ನಿಮಿಷ ಆಗೋಯ್ತು ಗುರು. ಆರು ಕಿಲೋಮೀಟ್ರ್ ತೋರಿಸ್ತು, ಆದರೆ ಇಪ್ಪತ್ತು ನಿಮಿಷ ಆಗೋಯ್ತು ಬರುವಷ್ಟರಲ್ಲಿ. ಬನ್ನಿ ಕಸ್ಟಮರ್ಗೆ ಕಾಲ್ ಮಾಡೋಣ. ನಂಬರ್ ಬೇರೆ ಕೊಟ್ಟಿದ್ರು ಮೇಡಮ್.
ಹಲೋ.
ಹಲೋ ಸರ್, ರ್ಯಾಪಿಡೋಯಿಂದ
ಹಾಂ, ಹೇಳಿ ಸರ್.
ಸರ್, ಇಲ್ಲೇ ಲೊಕೇಶನಲ್ಲಿ ಇದ್ದೀನಿ.
ಒಂದು ನಿಮಿಷ ಹಂಗೆ ಲೈನಲ್ಲಿರಿ.
ಹಾಂ ಸರಿ sir.
The person you are speaking with has put has put your.
Hello ಸರ್, ಇಲ್ಲೇ ಲೊಕೇಶನ್ ಡ್ರಾಪ್ ಲೊಕೇಶನ್ ಹತ್ರ ಇದ್ದೀನಿ.
sir, ಎಲ್ಲಿದ್ದೀರಾ?
ಸಂಕ್ರಾಂತಿ ಅಲ್ಲಿ ಸೌಹಾರ್ದ ಕೋಆಪ್ರೇಟಿವ್ ಬ್ಯಾಂಕ್ ಹತ್ರ.
ಹಾಂ, ಬಂದೆ ಬಂದೆ. ಹಾಂ, ಅಲ್ಲೇ ಇರಿ, ಒಂದು ನಿಮಿಷ ಬಂದೆ.
ಓಕೆ, ನೀವೇನು? ಓಕೆ ಸರ್, ಅಮೌಂಟ್ ಪೇ ಮಾಡಬೇಕು, ಏಯ್ಟಿ ರುಪೀಸ್ ಪೇ ಮಾಡಿ. ಹಾಂ, ಮಾಡಬೇಕು.
ಹಾಂ, ಅದಿತ್ತು ನೋಡಿ ಸಂಬತ್ತು.
ಹಾಂ.
ಹಾಂ.
ಅದು ಇತ್ತು ಅದು ಅಡ್ಸೋಡ್ತೈತ.
ಹಾಂ,
ಹ್ಞೂ ಓಕೆ.
Okay sir.
Box ನಿನ್ನೆ
ನಿಮಗೆ ನಿಮಗೆ ಹೇಳ್ತಾ ಇದ್ದಾರೆ ಸರ್.
ಹಾಂ,
ನೀವು ಪೇಮೆಂಟ್ ಅವ್ರು ಮಾಡ್ತಾರಾ, ನೀವು ಮಾಡ್ತೀರಾ?
ಅವ್ರು ಮಾಡ್ತಾರೆ.
ನಾನು ಮಾಡ್ತೀನಿ ಸರ್. ಅದು ಲಿಂಕ್ ಹಂಗೆ ನಿಮಗೆ ಬುಕ್ ಮಾಡಿದ್ರಲ್ಲ, ಅಲ್ಲೇ ಪೇ ಮಾಡ್ಬಿಡ್ತಾರೆ.
ಹಾಂ, ನಾನು ಫೋನ್ಪೇ ನಂಬರ್ ಕಳಿಸ್ತೀನಿ, ಅದಕ್ಕೆ ಮಾಡಿ ಸರ್.
ಏನು ಸರ್?
ಹಾಂ, ಪೇ ಟಿ ಎಮ್ಮು ಅಥವಾ ಫೋನ್ಪೇ ನಂಬರ್ ಕಳಿಸ್ತೀನಿ ನೋಡಿ, ಫೋನ್ ನಂಬರ್.
ಹಾಂ, ಕಳಿಸಿ, ಈ ನಂಬರ್ ಕಳಿಸಿ, ನಾನು ಮಾಡ್ತೀನಿ.
Okay sir, okay okay. ಈ ಆರ್ಡ್ರಿಗೆ ಸಿಕ್ಸ್ಟಿ ಏಯ್ಟ್ ರುಪೀಸ್ ತೋರಿಸಿದ್ದಾರೆ bike taxi order. Extra ten rupees pay ಮಾಡಿಸ್ಕೊಳ್ತಾ ಇದ್ದೀನಿ, ಯಾಕಂದರೆ ಪಾರ್ಸಲ್ ಆರ್ಡ್ರಿಗೆ ಯಾರೇ ಆದರೂ ಅಷ್ಟೇ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ ಪಾರ್ಸಲ್ ಆರ್ಡ್ರ್ ಕೊಟ್ಟರೆ ಎಕ್ಸ್ಟ್ರಾ ಪೇ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಆರ್ಡ್ರ್ ಎಕ್ಸೆಪ್ಟ್ ಮಾಡಿಕೊಡಬೇಡಿ. ಸಿಕ್ಸ್ಟಿ ಏಯ್ಟ್ ರುಪೀಸ್ ಅಂದರೆ ಏಯ್ಟಿ ರುಪೀಸ್ ಪೇ ಮಾಡಿ ಅಂತ ಹೇಳಿದ್ದೀನಿ. ಇದಕ್ಕೆ ಯಾವುದೇ ಥರ ನನಗೆ ಓಕೆ, ಈ ಆರ್ಡ್ರಿಗೆ sixty three rupees forty six paise ಕೊಟ್ಟಿದ್ದಾರೆ. ಅಂದರೆ ಎಷ್ಟು ಹ್ಯಾಂಡ್ಲಿಂಗ್ ಫೀಸ್ ಕಟ್ ಮಾಡ್ಕೊಂಡಿದ್ದಾರೆ ಅಂದರೆ ನೋಡಿ, ಫೋರ್ ರುಪೀಸ್ ಫಿಫ್ಟಿ ಪೈಸೆ ಕಟ್ ಮಾಡ್ಕೊಂಡಿದ್ದಾರೆ ಹ್ಯಾಂಡ್ಲಿಂಗ್ ಫೀಸ್ ಅಂದ್ಬಿಟ್ಟು. ಹ್ಯಾಂಡ್ಲಿಂಗ್ ಮತ್ತು ಜಿ ಎಸ್ ಟಿ ಅಮೌಂಟು ಎರಡು ಕಟ್ ಮಾಡ್ಕೊಂಡಿದ್ದಾರೆ. Okay, eighty rupees customer pay ಮಾಡಿದ್ರು. ನೆಕ್ಸ್ಟ್ ಆರ್ಡ್ರು ಯಾವ್ದು ಬರುತ್ತೆ ನೋಡೋಣ. ಎರಡನೇ ಆರ್ಡ್ರ್ ಇದು. ಓಲಾದಲ್ಲಿ ಒಂದು ಆರ್ಡ್ರ್ ಮಾಡಿದ್ದೀನಿ. ತರ್ಟಿ ಮೀಟರ್ಸ್ ಇದೆ ಪಿಕಪ್ಪು, ಪಾರ್ಸಲ್ ಆರ್ಡರ್ ಇದು. ಫೋರ್ ಕಿಲೋಮೀಟರ್ಸು ಡ್ರಾಪ್ ಇದೆ. ಫೋರ್ ಕಿಲೋಮೀಟರ್ಗೆ ಸಿಕ್ಸ್ಟಿ ತ್ರೀ ರುಪೀಸ್ ತೋರಿಸ್ತಾ ಇದೆ ಅರ್ನಿಂಗ್ಸು. ಇದಕ್ಕೆ ಯಾವ ಥರ ಕಮಿಷನ್ನು ಇಲ್ವಾ ಅಥವಾ ಕಟ್ ಮಾಡ್ಕೊಳ್ಳಲ್ವಾ ನೋಡೋಣ.
White colour car sir.
White colour car corner ಇಲ್ಲಿ
ಹಾಂ, ಅದೇ ಬಿಲ್ಡಿಂಗು. ಹಲೋ.
ಯಾವ ಕಾರ್ ಹೇಳಿ? ವೈಟ್ ಕಲರ್ದು ಹುಂಡೈಯಾ?
ಹಾಂ, ಹೌದು ಹೌದು.
Zero eight two zero car number.
ಒಂದು ಸೆಕೆಂಡ್ ಸರ್, ನಾನು ಕ್ಯಾಮ್ರಾ ಓಪನ್ ಮಾಡ್ತೀನಿ. ನಾನು ಸ್ವಲ್ಪ ಹೊರಗಡೆ ಇದ್ದೀನಿ.
ಹಾಂ, ಓಕೆ.
ಹೌದು ಹೌದು, ಏಯ್ಟ್ ಟು ಜೀರೋ ಇದೆ ನೋಡಿ, K A forty one zero eight two zero.
ಹಾಂ, ಹೌದು ಹೌದು ಹೌದು, ಅಲ್ಲೇ ಇದ್ದೀನಿ.
ಹಾಂ, ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಥರ್ಡ್ ಫ್ಲೋರ್ ಬನ್ನಿ ಸರ್.
ಥರ್ಡ್ ಫ್ಲೋರಾ?
ಹಾಂ, ಹೌದು sir.
Okay okay sir.
ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಥರ್ಡ್ ಫ್ಲೋರ್ ಬನ್ನಿ ಸರ್.
ಥರ್ಡ್ ಫ್ಲೋರಾ?
ಹಾಂ, ಹೌದು sir.
Okay okay sir. Okay, third floor ಹೋಗ್ಬೇಕಾ? ಅಲ್ಲೇ ಕೊಡ್ತಾರಾ ಕ್ಯಾಶು? ಇರಿ, ಟ್ಯಾಪ್ ಇಲ್ವಾ?
ಏ ಇನ್ನೊಂದು
ಓ ಟಿ ಪಿ ಬೇಕಲ್ಲ.
ಅಲ್ಲಿ ಹೋಗ್ತದೆ.
ನಿಮಗೆ ಲಭ್ಯವಾಗಲಿ.
ಓಕೆ, ಡ್ರಾಪ್ ಲೊಕೇಶನ್ನು ನಾಲ್ಕು ಕಿಲೋಮೀಟರ್ ಇದೆ. ಬಸವನಗುಡಿ ಹೋಗಿ ಡ್ರಾಪ್ ಮಾಡಿಬಿಡೋಣ. ಗಾಂಧಿ ಬಜಾರು. ಸೆವೆಂಟಿ ಫೈವ್ ರುಪೀಸ್ ತೋರಿಸ್ತಾ ಇದ್ದಾರೆ.
ಪಡೆಯಲು ನಿಮ್ಮ ಟೂ ಜಿ ಅಥವಾ ತ್ರೀ ಜಿ ಸಿಮ್ ಅನ್ನು.
ಫೋನ್ ಕರ್ಕೆ ಸೆವೆಂಟಿ ಫೈವ್ ರುಪೀಸ್ ಹೋಗಯ್ಯ. ಓಕೆ, ಈ ಆರ್ಡ್ರಿಗೆ ಸೆವೆಂಟಿ ಫೈವ್ ರುಪೀಸ್ ಕೊಟ್ಟಿದ್ದಾರೆ. ಸೆವೆಂಟಿ ಫೈವ್ ರುಪೀಸಲ್ಲಿ ಕಮಿಷನ್ ಕಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಇವಾಗ ನಾವೇನು ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ದೀವಿ ಅದಕ್ಕೆ ಓನ್ಲಿ ಬೈಕ್ ಟ್ಯಾಕ್ಸಿಗೆ ಮಾತ್ರ ಚಾರ್ಜ್ ಅಪ್ಲೈ ಆಗುತ್ತೆ. ಪಾರ್ಸಲು ಮತ್ತು ಫುಡ್ ಆರ್ಡ್ರುಗಳಿಗೆ ಅಪ್ಲೈ ಆಗಲ್ಲ ಕಮಿಷನ್ಗಳು. ಫುಡ್ ಆರ್ಡ್ರಲ್ಲಿ ಏನು ತೋರಿಸಲ್ಲ ಬಿಡಿ, ಆದರೆ ಪಾರ್ಸಲ್ ಆರ್ಡ್ರಲ್ಲಿ ಮಾತ್ರ ಕಮಿಷನ್ ತೊಗೊಂಡಿದ್ದಾರೆ. ಅಂದರೆ ಸಿಕ್ಸ್ಟಿ ತ್ರೀ ರುಪೀಸ್ ಕೊಟ್ಟಿದ್ದಾರೆ ನನಗೆ ಈ ಆರ್ಡ್ರಲ್ಲಿ. ಮತ್ತು ನೆಕ್ಸ್ಟ್ ಒಂದು ಆರ್ಡ್ರ್ ಬಂದಿದೆ ಫುಡ್ ಆರ್ಡರು, ಅದು ಎಕ್ಸೆಪ್ಟ್ ಆಗಿಬಿಟ್ಟಿದೆ. ತರ್ಟಿ ತರ್ಟಿ ಫೈವ್ ರುಪೀಸ್ ತೋರಿಸ್ತು ಒನ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ಗೆ. ಅದಕ್ಕೆ ಎಕ್ಸೆಪ್ಟ್ ಆಟೋಮೆಟಿಕ್ ಎಕ್ಸೆಪ್ಟ್ ಆಗೋಗಿದೆ. ಹೋಗಿ ಪಿಕಪ್ ಮಾಡ್ಕೊಳ್ಳೋಣ ಬರ್ಗರ್ ಕಿಂಗಲ್ಲಿ. ಓಕೆ, ಇವಾಗ ಅವರು ಎಲ್ಲರಿಗೂ ಲಿಂಕ್ ಮಾಡಿಬಿಟ್ಟಿದ್ದಾರೆ Magic pin.
ಎಷ್ಟು bro? Four seven four.
ಇದು ರ್ಯಾಪಿಡೋದಲ್ಲಿ ಬಿದ್ದಿದೆ. ಇದು ಮೂವತ್ತೈದು ರೂಪಾಯಿ ಕೊಡ್ತಾ ಇದ್ದಾನೆ ಒಂದೂವರೆ ಕಿಲೋಮೀಟ್ರಿಗೆ.
ಹ್ಞೂ
ಅದೇ ಸ್ವಿಗ್ಗಿ ಆರ್ಡರ್ಗೆ ಇಪ್ಪತ್ನಾಲ್ಕು ರೂಪಾಯಿ ಕೊಡ್ತಾನೆ.
ಇಪ್ಪತ್ನಾಲ್ಕು ಕೊಡ್ತಾನೆ. ಹೊಡೆಯೋಕೆ ಬೇಜಾರು ಸಿಕ್ಕಿನ ಇನ್ನು. ಈಗ ಇಲ್ಲಿ ಹೊಡಿತಾ ಇದೀವಿ, ನೆಕ್ಸ್ಟ್ ವಾರ ಲೋಡಸ್ಟರ್ ನೋಡ್ಬಿಟ್ಟು ಬೆಸ್ಟ್ ಅಂತ ಅದಕ್ಕೆ ಹೋಗ್ಬೇಕು.
ಲೋಡೋ ಶೇರ್ಗೆ ಹೋಗ್ಬಿಡಿ ಅಷ್ಟೇ. ಫುಲ್ ಟೈಮ್ ಮಾಡಿದ್ರೆ ಇನ್ಸೆಂಟಿವ್ ಇದೆಯಲ್ಲ ಅದರಲ್ಲೂ,
ನೂರು ರೂಪಾಯಿ ಇದೆ.
ಅದೇ ಏನು ಮಾಡೋಕ್ಕಾಗಲ್ಲ. ಪಾರ್ಟ್ ಟೈಮಲ್ಲಿ ಅದು ಮಾಡ್ಕೋಬೋದು ಅಷ್ಟೇ. ಓಕೆ, ಈ ಆರ್ಡ್ರಿಗೆ ಮೂವತ್ತೈದು ರೂಪಾಯಿ ಕೊಡ್ತಾ ಇದ್ದಾರೆ ಮ್ಯಾಜಿಕ್ ಪಿನ್ ಆರ್ಡರು ಬರ್ಗರ್ ಕಿಂಗಿಂದ. ಇದೇ ಸ್ವಿಗ್ಗಿಲಿ ಏನಾರು ಆರ್ಡ್ರ್ ಬಿದ್ದಿದ್ರೆ ರ್ಯಾಪಿಡೋದಿಂದ ಇಪ್ಪತ್ನಾಲ್ಕು ರೂಪಾಯಿ ಕೊಟ್ಟಿರೋನು ಒಂದೂವರೆ ಕಿಲೋಮೀಟ್ರಿಗೆ. ಇದು ಒಂದೂವರೆ ಕಿಲೋಮೀಟ್ರಿಗೆ ಮೂವತ್ತೈದು ರೂಪಾಯಿ ಕೊಡ್ತಾ ಇದ್ದಾನೆ ಮ್ಯಾಜಿಕ್ ಪಿನ್ನು. ರ್ಯಾಪಿಡೋನಾ ಅಲ್ಲಿ ಲೊಕೇಶನ್?
ಬ್ಯಾಕ್ ರೋಡ್ಗೆ ಹೋಗಿದ್ದೀರ?
ಹ್ಞೂ, ಅಲ್ಲಿ ಡೆಡ್ ಎಂಡ್ ರೋಡ್ ಅದು.
ಹೌದು, ಅದೇ ರೋಡ್ ತೋರಿಸ್ತದೆ.
ಓ ಟಿ ಪಿ ಹೇಳಿ.
Double six four one.
ಓಕೆ ಫ್ರೆಂಡ್ಸ್, ಇವತ್ತಿನ ರೈಡು ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಪಾರ್ಟ್ ಟೈಮಲ್ಲಿ ಅರ್ನಿಂಗ್ಸ್ ಬಂದು ನಾನು ರ್ಯಾಪಿಡೋದಲ್ಲಿ ಟೂ ಟೆನ್ ರುಪೀಸ್ ಆಗಿದೆ ಅರ್ನಿಂಗ್ಸು ಟೋಟಲ್ಲು. ಎರಡು ಬೈಕ್ ಟ್ಯಾಕ್ಸಿ, ಒಂದು ಪಾರ್ಸಲ್ ಆರ್ಡರು, ಒಂದು ಫುಡ್ ಆರ್ಡರು, ಟೋಟಲು ನಾಲ್ಕು ಆರ್ಡರ್ ಮಾಡಿರ್ತೀನಿ. ಒಂದು ಓಲಾದಲ್ಲಿ ಒಂದು ಆರ್ಡರ್ ಮಾಡಿದ್ದೀನಿ, ಅದು ತುಂಬ ಇಶ್ಯೂ ಆಗಿತ್ತು ಆರ್ಡರು. ಅದರಲ್ಲಿ ನನಗೆ ಯಾಮಾರಿಸ್ಬಿಟ್ರು, ಕಸ್ಟಮರ್ ಕೇರ್ ಕೇರ್ಗೂ ಕನೆಕ್ಟ್ ಆಗಿಲ್ಲ, ಈ ಕಡೆ ನಮಗೂ ಯಾರನ್ನೂ ಕೇಳೋದು ಅಂತಲೂ ಗೊತ್ತಾಗಿಲ್ಲ. ತೊಂಬತ್ತ ಒಂಬತ್ತು ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತೀನಿ ಅಂತ ನಲ್ವತ್ತಾರು ರೂಪಾಯಿ ಕೊಟ್ಟು ಯಾಮಾರಿಸ್ಬಿಟ್ರು. ಇದಕ್ಕೆ ನಾನು ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ. ಯಾವಾಗ ಕಾಲ್ ಬರುತ್ತೋ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಟೋಟಲ್ ಇವತ್ತು ಇನ್ನೂರ ಅರವತ್ತು ರೂಪಾಯಿ ಟೋಟಲ್ ಅರ್ನಿಂಗ್ಸ್ ಆಗಿದೆ. ತ್ರೀ ಅವರ್ಸಲ್ಲಿ ಇದು ಅರ್ನಿಂಗ್ಸ್ ಆಗಿರೋದು. ಇವತ್ತು ಸಂಡೇ ಆಗಿರೋದ್ರಿಂದ ಬೈಕ್ ಟ್ಯಾಕ್ಸಿ ಆರ್ಡರ್ ಸ್ವಲ್ಪ ಕಮ್ಮಿ, ಬರೀ ಫುಡ್ ಆರ್ಡರ್ ಬೀಳ್ತಾ ಇದೆ. ಫುಡ್ ಆರ್ಡರ್ ಮಾಡಿದ್ರೆ ಎಲ್ಲದರಲ್ಲೂ ಅರ್ನಿಂಗ್ಸ್ ಕಮ್ಮಿ ತೋರಿಸ್ತಾ ಇದ್ದಾರೆ. ರ್ಯಾಪಿಡೋದಲ್ಲಿ ಫುಡ್ ಆರ್ಡರ್ ಮಾಡೋಣ ಅಂತ ನೋಡಿದ್ರೆ ಮೂವತ್ತೈದು ರೂಪಾಯಿ, ಇಪ್ಪತ್ನಾಲ್ಕು ರೂಪಾಯಿ, ಇಪ್ಪತ್ತಾರು ರೂಪಾಯಿ ಆ ಥರ ಕೊಡ್ತಾಯಿದ್ದಾರೆ. ಬೈಕ್ ಟ್ಯಾಕ್ಸಿ ಸಿಗುತ್ತೆ, ಸಿಕ್ಕಿದ್ರೆ ಏನಾಗೋಗುತ್ತೆ, ಒಂದೊಂದು ಸಲ ಕಸ್ಟಮರ್ ಪಿಕಪ್ ಮಾಡೋಕೆ ಹೋಗುವಷ್ಟರಲ್ಲಿ ಕ್ಯಾನ್ಸಲ್ ಆಗೋಗುತ್ತೆ. ಇಲ್ಲ ಅಂದರೆ ಕಸ್ಟಮರ್ ಹತ್ರ ಹೋದ ತಕ್ಷಣ ಪಾರ್ಸಲ್ ಆರ್ಡ್ರ್ ಕೊಡ್ತಾರೆ. ಎರಡು ಮೂರು ಆರ್ಡ್ರ್ ಹಂಗೆ ಕ್ಯಾನ್ಸಲ್ ಮಾಡಿಬಿಟ್ಟೆ ಇವತ್ತು, ಪಾರ್ಸಲ್ ಆರ್ಡರ್ ತಗೊಂಡು ಹೋಗಲ್ಲ ಅಂತ. ದೊಡ್ಡ ದೊಡ್ಡ ಮೂಟೆ ಎಲ್ಲ ಕೊಡ್ತಾರೆ ಗುರು. ಅದಕ್ಕೆ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿದರೆ ಬೈಕ್ ಟ್ಯಾ ಕುಣಿಸ್ಕೊಂಡು ಹೋಗ್ತೀನಿ ಅಂತೀನಿ, ಇಲ್ಲ ಪಾರ್ಸಲ್ ಆರ್ಡ್ರ್ ತಗೊಂಡು ಹೋಗಲ್ಲ ಅಂತ ಹೇಳಿದ್ದೀನಿ. ಇವತ್ತು ಟೋಟಲ್ಲು ಐದು ಆರ್ಡ್ರ್ ಮಾಡಿದ್ದೀನಿ. ಐದು ಆರ್ಡ್ರಿಂದ ಇನ್ನೂರ ಅರವತ್ತು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಸಂಡೇ ಇವತ್ತೇ ನನಗೆ ವರ್ಸ್ಟ್ ಅಂದರೆ ವರ್ಸ್ಟ್, ಇಷ್ಟೊಂದು ಕಮ್ಮಿ ಅರ್ನಿಂಗ್ಸ್ ಆಗಿರೋದು. ಇವಾಗ ಟೈಮ್ ಬಂದು ಕರೆಕ್ಟಾಗಿ ಏಳು ಗಂಟೆ ಆಗ್ತಾಯಿದೆ. ಇನ್ನೊಂದು ಐದು ನಿಮಿಷ ಹೋದರೆ ಏಳು ಗಂಟೆ ಆಗುತ್ತೆ. ನಾಲ್ಕು ಗಂಟೆಗೆ ಆನ್ ಮಾಡಿದ್ದು, ನಾಲ್ಕು ಗಂಟೆ ಐದು ನಿಮಿಷದಲ್ಲಿ ಏಳು ಗಂಟೆ ಅಂದರೆ ತ್ರೀ ಅವರ್ಸಲ್ಲಿ ಇಷ್ಟೊಂದು ಅರ್ನಿಂಗ್ಸ್ ಆಗಿದೆ. ತ್ರೀ ಅವರ್ಸಲ್ಲಿ ಮುನ್ನೂರು ರೂಪಾಯಿವರೆಗೂ ಅರ್ನಿಂಗ್ಸು ಆಗಬೇಕಾಗಿತ್ತು. ಒನ್ ಅವರ್ಗೆ ನೂರು ರೂಪಾಯಿ ಅಂದ್ರೂ ಮುನ್ನೂರು ರೂಪಾಯಿವರೆಗೂ ಆಗಬೇಕಾಗಿತ್ತು, ಆಗಿಲ್ಲ. ಒಂದೊಂದು ಸಲ ತ್ರೀ ಅವರ್ಸಲ್ಲಿ ಫೈವ್ ಹಂಡ್ರೆಡ್ವರೆಗೂ ಮಾಡಿದ್ದೀನಿ, ಆಗಿಲ್ಲ. ಇವತ್ತಿನ ಸಂಡೇ ಅರ್ನಿಂಗ್ಸ್ ಬಂದು ಇಷ್ಟು ಪಾರ್ಟ್ ಟೈಮಲ್ಲಿ. ಏನು ಮಾಡೋಕ್ಕಾಗಲ್ಲ, ಇವತ್ತು ಬ್ಯಾಡ್ ಲಕ್ಕೇ ಅಂತ ಅನ್ಕೋಬೋದು ನಂದು. ಈ ಕಡೆ ಫುಡ್ ಆರ್ಡರ್ ಬ ಕೊಡ್ತಾಯಿದ್ದೇನೆ ತುಂಬ ಆರ್ಡ್ರುಗಳು, ಅದರಿಂದ ಅಲ್ಲಿ ಡಿಲೇ ಆಗ್ತಾಯಿದೆ. ಫುಡ್ ಆರ್ಡ್ರುಗಳಲ್ಲೇ ಡಿಲೇ ಆಗ್ತಾಯಿರೋದು. ಬೈಕ್ ಟ್ಯಾಕ್ಸಿ ಫುಲ್ ಡೇ ಮಾಡೋಣ ಅಂತ ಬಂದು ಸಬ್ಸ್ಕ್ರಿಪ್ಷನ್ ತಗೊಂಡೆ, ಅಂದರೆ ಫುಲ್ಲು ತೌಸಂಡ್ ರುಪೀಸ್ವರೆಗೂ ಅರ್ನಿಂಗ್ಸ್ ಮಾಡೋಣ ಅಂದ್ಬಿಟ್ಟು ಫಿಫ್ಟಿ ರುಪೀಸ್ ಕೊಟ್ಬಿಟ್ಟು ತಗೊಂಡೆ. ನಾನೊಂದು ಹುಡುಗರಿಗೆ ಹೇಳೋದೇನೆಂದರೆ, ಪಾರ್ಟ್ ಟೈಮಲ್ಲಿ ಯಾರು ಮಾಡ್ತೀರಾ ಅವರು ಯಾರು ಸಬ್ಸ್ಕ್ರಿಪ್ಷನ್ ತೊಗೊಳಕ್ಕೆ ಹೋಗ್ಬೇಡಿ ಫಿಫ್ಟಿ ರುಪೀಸ್ ಕೊಟ್ಟು, ಅದು ವೇಸ್ಟ್ ಅಂದರೆ ವೇಸ್ಟು. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನೀವೇನಾದ್ರು ಮಾಡ್ತೀನಿ ಅರ್ನಿಂಗ್ಸ್ ಅನ್ನೋದಾದರೆ ಮಾತ್ರ ಸಬ್ಸ್ಕ್ರಿಪ್ಷನ್ ತೊಗೊಳ್ಳಿ ಫಿಫ್ಟಿ ರುಪೀಸ್ವರೆಗೂ. ಆವಾಗ ನಿಮಗೆ ತೌಸಂಡ್ ರುಪೀಸ್ ಅರ್ನಿಂಗ್ಸ್ ಮಾಡಿದ್ರೆ ಆರಾಮಾಗಿ ಒಂದು thirty rupees one fifty rupees ಹತ್ರ ನಿಮಗೆ ಸೇವಿಂಗ್ಸ್ ಆಗುತ್ತೆ. ಮತ್ತು ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಹೇಗೆ ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Have a nice day. Bye bye, take care.